ಗುರು ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಶ್ರೀ ಚಂದ್ರಗಿರಿ ದೇವಿ ಜಾತ್ರಾ ಮಹೋತ್ಸವ, ಸದಾಶಿವ ಮುತ್ಯವರ ಜಾತ್ರಾ ಮಹೋತ್ಸವ ಬಬಲಾದಿ ಮಠದಿಂದ ಒಂದು ವಿನಂತಿ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಶ್ರೀ ಚಂದ್ರಗಿರಿ ದೇವಿ ಮಠದ ಚಕ್ರವರ್ತಿ ಸದಾಶಿವ ಮೂಲ ಸಂಸ್ಥಾನ ಮಠ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿಯ ಸದಾಶಿವ ಅಜ್ಜನವರ ಜಾತ್ರೆ ಇದೇ ತಿಂಗಳು ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳಲಿದೆ. ಸದರಿ ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆಯವರೆಗೂ ಸಾಕಷ್ಟು ಭಕ್ತಾದಿಗಳು ಬಂದು ಜನದಟ್ಟಣೆ ಜಾಸ್ತಿ ಇರ್ತೈತಿ. ಅದರ ಸಲುವಾಗಿ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ, ಯಾಕಂದ್ರೆ ಈ ವಿಷಯವನ್ನು ಹೇಳುವ ಉದ್ದೇಶ ಏನಪ್ಪಾ ಅಂತಂದ್ರ, ಜನಸಂಖ್ಯೆ ಹೆಚ್ಚಿರುವುದರಿಂದ, ಜನದಟ್ಟಣೆ ಹೆಚ್ಚಿರುವುದರಿಂದ ಅಲ್ಲಲ್ಲಿ ಕಾಲು ತುಳಿತ ಆಗಬಾರ್ದು. ಅದಕ್ಕ ಎಲ್ಲಾ ಭಕ್ತಾದಿಗಳು ಶಾಂತ ರೀತಿ ಸದಾಶಿವ ದರ್ಶನ ಪಡ್ಕೊಂಡು, ಮೇಲಾಗಿ ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ, ಈ ನಮ್ಮ ಬಬಲೇಶ್ವರ ಠಾಣೆಯ ಎಲ್ಲ ಸಿಬ್ಬಂದಿಗಳು, ಆರಕ್ಷಕರು ಬಂದು ಈ ಒಂದು ಒಳ್ಳೆಯ ನಮಗ ಬಬಲಾದಿ ಜಾತ್ರೆ ಸಲುವಾಗಿ ರಕ್ಷಣೆ ಕೊಡ್ಲಿಕ್ಕೆ ಕೆಲವೊಂದು ಬ್ಯಾರಿಕೇಡ್ಗಳನ್ನ ಹಾಕಿ, ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಟ್ರ್ಯಾಕ್ಟರ್ಗಳಿಗೆ ಬಂದಂತ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡ್ಯಾರ. ಎಲ್ಲಾ ಭಕ್ತಾದಿಗಳು ಆ ಪೊಲೀಸರು ಏನು ಬ್ಯಾರಿಕೇಡ್ ಹಾಕಿ ಆ ಟ್ರ್ಯಾಕ್ಟರ್ಗಳನ್ನು ಹಚ್ಚಲಿಕ್ಕೆ, ವಾಹನಗಳನ್ನು ಹಚ್ಚಲಿಕ್ಕೆ ಏನು ಜಾಗ ಮಾಡ್ಯಾರಲ್ಲ, ಪೊಲೀಸರೊಂದಿಗೆ ಎಲ್ಲರೂ ಸಹಕರಿಸಿ ಪ್ರೀತಿ ವಿಶ್ವಾಸದಿಂದ ಅವರನ್ನ ಎಲ್ಲರನ್ನ ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಪೊಲೀಸರೊಂದಿಗೆ ನೀವು ಪೊಲೀಸರು ಬ್ಯಾರಿಕೇಡ್ ಹಾಕಿದಂತ ಜಾಗಗಳಲ್ಲಿ ನೀವು ಟ್ರ್ಯಾಕ್ಟರ್ ನಿಲ್ಲಿಸಬೇಕು. ಒಂದು ವೇಳೆ ಟ್ರ್ಯಾಕ್ಟರ್ಗಳು ರೋಡ್ ಮೇಲೆ ನಿಲ್ಲಿಸಿದ್ರಂದ್ರ ಸಾಕಷ್ಟು ಜನದಟ್ಟಣೆ ಆಗಿ ಟ್ರಾಫಿಕ್ಗಳಾಗಿ ಜನರಿಗೆ ತೊಂದರೆ ಆಕತಿ. ಅದಕ್ಕೆ ಯಾವುದೇ ಭಕ್ತಾದಿಗಳಿಗೂ ತೊಂದರೆ ಆಗ್ಲಾರ್ದಂಗ ಪೊಲೀಸರು, ಸ್ವಯಂ ಸೇವಕರು, ಗ್ರಾಮದ ಎಲ್ಲ ಗುರು ಹಿರಿಯರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನೀವೆಲ್ಲರೂ ಸಹಕರಿಸಿ ಈ ಜಾತ್ರೆಯನ್ನ ಯಶಸ್ವಿ ಮಾಡ್ರಿ. ಅದರ ಜೊತೆಗೆ ಈ ಟ್ರ್ಯಾಕ್ಟರ್ಗಳಲ್ಲಿ ಬರ್ತಕ್ಕಂಥ ಧ್ವನಿವರ್ಧಕಗಳನ್ನ ಇನ್ನೊಬ್ಬರ ಭಕ್ತರಿಗೆ ನೋವು ಆಗ್ಲಾರ್ದಂಗ ನೀವು ಎಲ್ಲ ಟ್ರ್ಯಾಕ್ಟರ್ಗಳನ್ನ ಶಾಂತ ರೀತಿಯಿಂದ ತೆಗೆದುಕೊಂಡು ಸದಾಶಿವಪ್ಪನ ಜಾತ್ರೆಯನ್ನ ಯಶಸ್ವಿ ಮಾಡ್ರಿ. ದಯವಿಟ್ಟು ಎಲ್ಲರೂ ಸದಾಶಿವಪ್ಪನ ಆಶೀರ್ವಾದ ಪಡೆದುಕೊಂಡು ನೀವು ಬರ್ತಕ್ಕಂಥ ಜಾಗ, ಈ ಬಬಲಾದಿಯ ಜಾಗ ಸಾಕ್ಷಾತ್ ಸದಾಶಿವಪ್ಪನ ಸಿದ್ಧಿ ಪುರುಷರು ಪವಾಡ ಮಾಡಿದಂಥ ಜಾಗ ಇದು. ಇವತ್ತು ಸದಾಶಿವಪ್ಪನವರು ಪವಾಡ ಮಾಡಿ ಅವ್ರು ಇದ್ದಂಥ ಜಾಗ ಇವತ್ತು. ಅದಕ್ಕೆ ಬಬಲಾದಿ ಸದಾಶಿವಪ್ಪನ ಜಾತ್ರೆಗೆ ನೀವು ಬರಾಕತ್ತೀರಿ. ಎಲ್ಲರೂ ಸದಾಶಿವಪ್ಪನಿಗೆ ಬೇಡ್ಕೊಂಡು ಒಳ್ಳೇದಾಗಲಿ ಅಂತೇಳಿ, ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಎಲ್ಲ ಮನೆತನಕ ಚಲೋ ಆಗಲಿ ಅಂತೇಳಿ ನೀವು ಬೇಡ್ಕೊಂಡು ಹೋಗ್ರಿ ಎಲ್ಲ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಜಾತ್ರೆ ಮಹೋತ್ಸವದ ಪತ್ರಿಕೆ ಗುರುವಾರ ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರೆ ಜರುಗಲಿದೆ. ಈ ಜಾತ್ರೆಯ ಕಾರ್ಯಕ್ರಮಗಳು ಕೆಳಗಿನಂತೆ ಜ- ಜರುಗುವು. ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಬಬಲಾದಿಯ ಶ್ರೀಮಠದ ಮಹಾಶಿವರಾತ್ರಿ ಉಪಾಸನೆ ಮತ್ತು ಅಭಿಷೇಕ, ರಾತ್ರಿ ಭಜನೆ ಇರ್ತದ. ಅದಾದ ನಂತರ ಮರುದಿವಸ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ರಥೋತ್ಸವ ಜರುಗುತ್ತೈತೆ. ಆ- ಆಮೇಲೆ ಮರುದಿನ ಆ, ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಹತ್ತು ಗಂಟೆಗೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಮಹಾಪ್ರಸಾದ, ಅಂದ್ರ ಆ, ಮುಂದೆ ಆಗುವಂತ ಭವಿಷ್ಯವನ್ನ ಆ, ಸಾರುವುದು, ಅಂದ್ರ ಕಾಲಜ್ಞಾನವನ್ನ ಸಾರುವುದು. ಮುಂದ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಒಂಬತ್ತು ಗಂಟೆಗೆ ಉತ್ತಮ ಜ- ಜಾನುವಾರುಗಳ ಆಯ್ಕೆಯನ್ನ ಮಾಡ್ತಾರ. ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಉತ್ತಮ ಜಾನುವಾರುಗಳ ಪಾರಿತೋಷಕ ವಿತರಣೆ ಆಗ್ತದ. ನಾಲ್ಕು ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಜೊ- ಜೋಡೆತ್ತಿನ ಕಲ್ಲು ಜಗ್ಗಿಸುವ ಸ್ಪರ್ಧೆ ಹಾಗೂ ಬಹುಮಾನ ವಿತರಣೆ ಇರ್ತೈತಿ. ಇದರ ಜೊತೆಗೆ ಮೇಲಾಗಿ ಬಬಲಾದಿಯ ಜಾತ್ರಾ ಮಹೋತ್ಸವದಲ್ಲಿ ಗುಲಾಲನ್ನ ಸಂಪೂರ್ಣ ನಿಷೇಧಿಸಲಾಗಿದೆ. ಅದರ ಜೊತೆಗೆ ಫೋಟೋ ವಿಡಿಯೋ ಸಂಪೂರ್ಣ ಬಂದ್ ಮಾಡಲಾಗಿದೆ. ಬರುವಂತ ಭಕ್ತಾದಿಗಳಿಗೆ ಒಂದು ವಿನಂತಿ, ಶಾಂತ ರೀತಿಯಿಂದ ಬಂದು ಸದಾಶಿವಪ್ಪನ ದರ್ಶನವನ್ನು ಪಡೆದು, ಇವತ್ತು ನೀವು ಬರ್ತಕ್ಕಂತ ಬಬಲಾದಿಯ ಸದಾಶಿವಪ್ಪನ ಜಾತ್ರೆ ಸದಾಶಿವಪ್ಪನ ಗದ್ದುಗೆ, ಅದರ ಜೊತೆಗೆ ಸದಾಶಿವಪ್ಪ ಸಿದ್ಧಿ ಸಾಧನ ಸಾಕಷ್ಟು ಪವಾಡಗಳನ್ನ ಮಾಡಿ ಹೋದಂತ ಈ ಬಬಲಾದಿಯ ಜಾಗ, ಈ ಒಂದು ಜಾಗಕ್ಕೆ ನೀವೆಲ್ಲ ಬಂದು ಸದಾಶಿವಪ್ಪನಿಗೆ ಹಣೆ ಹಚ್ಚಿ ಬೇಡಿಕೊಂಡು ನಿಮ್ಮಲ್ಲಿರ್ತಕ್ಕಂಥ ಭಕ್ತಿಯಿಂದ ನೀವೆಲ್ಲ ಬೇಡ್ಕೊಂಡು ಸದಾಶಿವಪ್ಪನ ದರ್ಶನವನ್ನು ಪಡೆದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗ ಸಾಕ ಸದಾಶಿವಪ್ಪ ಕಾಪಾಡ್ಲಿ ಅಂತ ಹೇಳಿ ಬರುವಂತ ಭಕ್ತಾದಿಗಳು ಶಾಂತ ರೀತಿಯಿಂದ ಸದಾಶಿವಪ್ಪನ ದರ್ಶನವನ್ನು ಪಡೆದು ನೀವು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ನೀವೆಲ್ಲ ಶಾಂತ ರೀತಿಯಿಂದ ತೆರಳಬೇಕಂತೇಳಿ ನಾನೊಂದು ವಿನಂತಿಯನ್ನ ಮಾಡ್ತೇನೆ.